ಹಲೋ.
ಯಾರು?
ಸರ್ ನಮಸ್ಕಾರ ಸರ್, ಪ್ರತೀಕ್ ಮಲ್ಜಿ ಸರ್ ಮಾತಾಡೋದು.
ಪ್ರತೀಕ್
ಮಲ್ಜಿ ಸರ್.
ಹಾ, ಹೇಳಿ.
ಜಗದೀಶ್ ಸರ್ ರೀ?
Jagadish Shettar ಮಾತಾಡೋದು.
ಹೌದ್ರಿ ಸರ್, ನಮಸ್ಕಾರ ಸರ್, ಆರಾಮದಿರಿ ಸರ್?
ಹ್ಮ್.
ಸರ್, ನನಗೆ ಒಂದು ಹೆಲ್ಪ್ ಬೇಕಾಗೈತೆ ಸರ್.
ಏನಾಯ್ತು?
ಸರ್, ನನಗೆ seventeen pro max iPhone launching ಆಗೈತೆ ಸರ್, ನನಗೆ ಅದು ಒಂದು ಪೀಸ್ ಬೇಕಾಗಿತ್ತು ಸರ್, ಎರಡು ಮೂರು ಪೀಸ್.
ಏ ಇಲ್ಲಪ್ಪ, ಇವೆಲ್ಲ ಎಂ ಪಿ ಅವ್ರ ಕಡೆ ಕೇಳಿದ್ರಿ ಏನ್?
ಹೌದ್ರಿ. ಹಲೋ.
ಯಾರು?
ಸರ್ ನಮಸ್ಕಾರ ಸರ್, ಪ್ರತೀಕ್ ಮಲ್ಜಿ ಸರ್ ಮಾತಾಡೋದು.
ಪ್ರತೀಕ್
ಮಲ್ಜಿ ಸರ್.
ಹಾ, ಹೇಳಿ.
ಜಗದೀಶ್ ಸರ್ ರೀ?
Jagadish Shettar ಮಾತಾಡೋದು.
ಹೌದ್ರಿ ಸರ್, ನಮಸ್ಕಾರ ಸರ್, ಆರಾಮದಿರಿ ಸರ್?
ಹ್ಮ್.
ಸರ್, ನನಗೆ ಒಂದು ಹೆಲ್ಪ್ ಬೇಕಾಗೈತೆ ಸರ್.
ಏನಾಯ್ತು?
ಸರ್, ನನಗೆ seventeen pro max iPhone launching ಆಗೈತೆ ಸರ್, ನನಗೆ ಅದು ಒಂದು ಪೀಸ್ ಬೇಕಾಗಿತ್ತು ಸರ್, ಎರಡು ಮೂರು ಪೀಸ್.
ಏ ಇಲ್ಲಪ್ಪ, ಇವೆಲ್ಲ ಎಂ ಪಿ ಅವ್ರ ಕಡೆ ಕೇಳಿದ್ರಿ ಏನ್?
ಹೌದ್ರಿ. ಹಲೋ.
ಯಾರು?
ಸರ್ ನಮಸ್ಕಾರ ಸರ್, ಪ್ರತೀಕ್ ಮಲ್ಜಿ ಸರ್ ಮಾತಾಡೋದು.
ಪ್ರತೀಕ್
ಮಲ್ಜಿ ಸರ್.
ಹಾ, ಹೇಳಿ.
ಜಗದೀಶ್ ಸರ್ ರೀ?
Jagadish Shettar ಮಾತಾಡೋದು.
ಹೌದ್ರಿ ಸರ್, ನಮಸ್ಕಾರ ಸರ್, ಆರಾಮದಿರಿ ಸರ್?
ಹ್ಮ್.
ಸರ್, ನನಗೆ ಒಂದು ಹೆಲ್ಪ್ ಬೇಕಾಗೈತೆ ಸರ್.
ಏನಾಯ್ತು?
ಸರ್, ನನಗೆ seventeen pro max iPhone launching ಆಗೈತೆ ಸರ್, ನನಗೆ ಅದು ಒಂದು ಪೀಸ್ ಬೇಕಾಗಿತ್ತು ಸರ್, ಎರಡು ಮೂರು ಪೀಸ್.
ಏ ಇಲ್ಲಪ್ಪ, ಇವೆಲ್ಲ ಎಂ ಪಿ ಅವ್ರ ಕಡೆ ಕೇಳಿದ್ರಿ ಏನ್?
ಹೌದ್ರಿ. ಹಲೋ.
ಯಾರು?
ಸರ್ ನಮಸ್ಕಾರ ಸರ್, ಪ್ರತೀಕ್ ಮಲ್ಜಿ ಸರ್ ಮಾತಾಡೋದು.
ಪ್ರತೀಕ್
ಮಲ್ಜಿ ಸರ್.
ಹಾ, ಹೇಳಿ.
ಜಗದೀಶ್ ಸರ್ ರೀ?
Jagadish Shettar ಮಾತಾಡೋದು.
ಹೌದ್ರಿ ಸರ್, ನಮಸ್ಕಾರ ಸರ್, ಆರಾಮದಿರಿ ಸರ್?
ಹ್ಮ್.
ಸರ್, ನನಗೆ ಒಂದು ಹೆಲ್ಪ್ ಬೇಕಾಗೈತೆ ಸರ್.
ಏನಾಯ್ತು?
ಸರ್, ನನಗೆ seventeen pro max iPhone launching ಆಗೈತೆ ಸರ್, ನನಗೆ ಅದು ಒಂದು ಪೀಸ್ ಬೇಕಾಗಿತ್ತು ಸರ್, ಎರಡು ಮೂರು ಪೀಸ್.
ಏ ಇಲ್ಲಪ್ಪ, ಇವೆಲ್ಲ ಎಂ ಪಿ ಅವ್ರ ಕಡೆ ಕೇಳಿದ್ರಿ ಏನ್?
ಹೌದ್ರಿ. ಹಲೋ.
ಯಾರು?
ಸರ್ ನಮಸ್ಕಾರ ಸರ್, ಪ್ರತೀಕ್ ಮಲ್ಜಿ ಸರ್ ಮಾತಾಡೋದು.
ಪ್ರತೀಕ್
ಮಲ್ಜಿ ಸರ್.
ಹಾ, ಹೇಳಿ.
ಜಗದೀಶ್ ಸರ್ ರೀ?
Jagadish Shettar ಮಾತಾಡೋದು.
ಹೌದ್ರಿ ಸರ್, ನಮಸ್ಕಾರ ಸರ್, ಆರಾಮದಿರಿ ಸರ್?
ಹ್ಮ್.
ಸರ್, ನನಗೆ ಒಂದು ಹೆಲ್ಪ್ ಬೇಕಾಗೈತೆ ಸರ್.
ಏನಾಯ್ತು?
ಸರ್, ನನಗೆ seventeen pro max iPhone launching ಆಗೈತೆ ಸರ್, ನನಗೆ ಅದು ಒಂದು ಪೀಸ್ ಬೇಕಾಗಿತ್ತು ಸರ್, ಎರಡು ಮೂರು ಪೀಸ್.
ಏ ಇಲ್ಲಪ್ಪ, ಇವೆಲ್ಲ ಎಂ ಪಿ ಅವ್ರ ಕಡೆ ಕೇಳಿದ್ರಿ ಏನ್?
ಹೌದ್ರಿ. ಹಲೋ.
ಯಾರು?
ಸರ್ ನಮಸ್ಕಾರ ಸರ್, ಪ್ರತೀಕ್ ಮಲ್ಜಿ ಸರ್ ಮಾತಾಡೋದು.
ಪ್ರತೀಕ್
ಮಲ್ಜಿ ಸರ್.
ಹಾ, ಹೇಳಿ.
ಜಗದೀಶ್ ಸರ್ ರೀ?
Jagadish Shettar ಮಾತಾಡೋದು.
ಹೌದ್ರಿ ಸರ್, ನಮಸ್ಕಾರ ಸರ್, ಆರಾಮದಿರಿ ಸರ್?
ಹ್ಮ್.
ಸರ್, ನನಗೆ ಒಂದು ಹೆಲ್ಪ್ ಬೇಕಾಗೈತೆ ಸರ್.
ಏನಾಯ್ತು?
ಸರ್, ನನಗೆ seventeen pro max iPhone launching ಆಗೈತೆ ಸರ್, ನನಗೆ ಅದು ಒಂದು ಪೀಸ್ ಬೇಕಾಗಿತ್ತು ಸರ್, ಎರಡು ಮೂರು ಪೀಸ್.
ಏ ಇಲ್ಲಪ್ಪ, ಇವೆಲ್ಲ ಎಂ ಪಿ ಅವ್ರ ಕಡೆ ಕೇಳಿದ್ರಿ ಏನ್?
ಹೌದ್ರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.